ಹಲೋ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ಬೆಳಗ್ಗೆ ನೋಡಿ, ನಾನು ಬಾಗ್ಲ ತೆಗೆಯೋರೊಳಗೆ ಒಂದು ಸಣ್ಣ ಅಳಿಲು ಮರಿ ಎಣಿಚಿ ಅಲ್ಲೇ ನಾನು ಕಂಪೌಂಡ್ ಮೇಲೆ ಪಕ್ಷಿಗಳಿಗೆ ಅಕ್ಕಿ ಮತ್ತು ನೀರನ್ನು ಒಂದು ಪಾತ್ರೆಯಲ್ಲಿ ತುಂಬಿಟ್ಟಿರ್ತೀನಿ. ಆ ಎಣ್ಚಿ ಮರಿ ನೋಡಿ ಎಷ್ಟು ಚೆನ್ನಾಗಿ ತಿಂತಾಯಿದೆ ಕ್ಯೂಟಾಗಿ. ಅದನ್ನು ನೋಡಿ ನನಗೆ ತುಂಬಾ ಬಾಯಿಲೇನು ತಿನ್ನತ್ತೆ, ಆಮೇಲೆ ಕೈಲೇನು ತಗೊಂಡು ತಿನ್ನತ್ತೆ. ಅದು ನಂಗೆ ತುಂಬ ಇಷ್ಟ ಆಯಿತು ಸ್ನೇಹಿತರೆ. ನೋಡಿ ಹೆಂಗೆ ಮಾಡ್ತಾಯಿದೆ. ಇವತ್ತು chummi school ಶುರು ಆಯಿತು. ಬೇಗ ರೆಡಿ ಮಾಡಿ ಚುಮ್ಮಿನ ಸ್ಕೂಲಿಗೆ ಕೂಡ ಕಳಿಸ್ಬೇಕು ಅಂತ ನಾನು ನೋಡಿದರೆ ಈ ಇಂಚಿ ಮರಿದು ನನಗೆ ಅಳಿಲಿಂದ ನೋಡಿ ತುಂಬಾ ಖುಷಿ ಆಯಿತು. ನಿಮಗೂ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ನಿಮಗೂ ಹೆಂಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು. ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಲಾಗ್ನಲ್ಲಿ ಏನೇನಾಗುತ್ತೆ ಅಂತ ನೋಡ್ಕೊಂಬರೋಣ. ನನಗೆ ಅಂತೂ ಅಳಿಲಿಂದ ಕ್ಯೂಟ್ ಆಗಿರೋ ಅಳಿಲಿನ ಮರಿ ನೋಡಿ ನನಗೆ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ಹೆಂಗೆ ತಿನ್ನತ್ತೆ ನೋಡಿ, ಎದ್ದೆದ್ದುಗಳೇ ಪಾಪ ಅದಕ್ಕೆ ಹಸಿವಾಗಿದೆ ಅಂತ ಅನಿಸುತ್ತೆ. ಅಕ್ಕಿ ಹಾಕಿದ್ದೆ ನಾನು ಕಂಪೌಂಡ್ ಮೇಲೆ. ಸ್ವಲ್ಪ ಒಂದು ಪಾತ್ರೆಯಲ್ಲಿ ನೀರು ಕೂಡ ತುಂಬಿಟ್ಟಿರ್ತೀನಿ. ಹೀಗಾಗಿ ಅದೆಷ್ಟು ಚೆನ್ನಾಗಿ ನನಗೆ ಅದೇ ಇಷ್ಟ ಆಯಿತು. ಇನ್ನು ಚುಮ್ಮಿಗೂ ಸ್ಕೂಲಿಗೆ ರೆಡಿ ಮಾಡಬೇಕು ಸ್ನೇಹಿತರೆ. ಇವತ್ತು chummi school ಸ್ಟಾರ್ಟ್ ಆಗಿದೆ. ಚುಮ್ಮಿ ರಜೆ 2 ತಿಂಗಳ, 1 ತಿಂಗಳ ರಜೆ, 1 ತಿಂಗಳ ಹಾಫ್ ಡೇ ಇತ್ತು, 1 ತಿಂಗಳ ರಜೆ ಮುಗೀತು. ಹೀಗಾಗಿ ಮತ್ತೆ ಇನ್ನು ನಮ್ಮದು ರೊಟೀನ್ ಮತ್ತೆ ಬೆಳಗ್ಗೆಯಿಂದನ ಚುಮ್ಮಿದು ರೆಡಿ ಮಾಡಿ ಕಳಿಸೋದು ಮತ್ತೆ ನಮ್ಮದು ಚಲೋ ಆಯಿತು. ನೋಡಿ, ನನಗಂತೂ ತುಂಬಾ ಇಷ್ಟ ಆಯಿತು ಅದು ಅಳಿಲಿಂದು ಎಣಿಚಿದು. ನಿಮಗೂ ಕೂಡ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹಾಗೇ ಸ್ನೇಹಿತರೆ, ಅದು ಎಷ್ಟೋ ತನ ನೋಡಿದರೂ ಕೂಡ ನನಗಂತೂ ತುಂಬಾ ಇದು ಆಯಿತು. ಹಾಗೆ ನಮ್ಮ ತೋಟದಲ್ಲಿ ಕೂಡ ದಾಳಿಂಬ್ರೆ ಗಿಡ ಹಣ್ಣು ಬಿಟ್ಟಿದ್ದಾವೆ. ಹಣ್ಣನ್ನು ಕೂಡ ಹರ್ಕೋಣ ಅಂತ ಬೆಳಗ್ಗೆ ನಾನು ಬಾಗಿಲು ಕಸ ಗುಡಿಸಿ ಎಲ್ಲ ಬಾಗಿಲ ತೊಳೆದು ದೇವ್ರಿಗೆ ಹೂವು ಹರಿದು ದಾಳಿಂಬ್ರೆ ಹಣ್ಣು ಕೂಡ ಬಿಟ್ಟಿದ್ದಾವೆ. ಹಣ್ಣನ್ನು ಕೂಡ ಹರ್ಕೊಳ್ಳೋಣ ಅಂತ ನೋಡಿ ಇಲ್ಲಿ ಅಕ್ಕಿ ಕಾಣ್ತಾ ಇದ್ದಾವೆ ನೋಡಿ, ಕಂಪೌಂಡ್ ಮೇಲೆ ಹೆಂಗೆ ತಿಂತಾ ಇದೆ ಅಳಿಲು. ಎಷ್ಟು ಚೆನ್ನಾಗಿ ತಿಂತಾ ಇದೆ ಅಂದರೆ.
ಅದು ನಾನು ನೋಡ್ತು ಹೆಂಗೆ ಹೋಯ್ತು ನೋಡಿ, ಅಲ್ಲೇ ಅಡಿಕೊಂಡು ಓಡೋಯ್ತು. ಹಾಗೆ ಮತ್ತೆ ವಾಪಸ್ ಬರುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ನೋಡಿ ವಾಪಸ್ ಬಂತು. ಹೇಳಿದ್ನಲ್ಲ, ಹೂವು ಹರಿಯೋದಂತೂ ಆಯಿತು. ಗಾರ್ಡನ್ನಲ್ಲಿ ದಾಳಿಂಬ್ರೆ ಹಣ್ಣು ಬಿಟ್ಟಿದ್ದಾವೆ, ಒಂದೆರಡು ಬಂದಿದ್ದಾವೆ ಅಂತ ಅನಿಸುತ್ತೆ. ಒಂದೆರಡು ಹಣ್ಣು ಹರ್ಕೊಳ್ಳೋಣ. ನೋಡಿ ನಮ್ಮ ದಾಳಿಂಬ್ರೆ ಗಿಡದೊಳಗೆ ಎಷ್ಟು ಹೂವು ಕಾಯಿ ಹಣ್ಣು ಬಿಟ್ಟಿದ್ದಾವೆ. ಇನ್ನೂ ಸಿಕ್ಕಾಪಟ್ಟೆ ಹೂವು ಭಾಳ ಬಿಟ್ಟಿದ್ದಾವೆ, ಎಲ್ಲ ಉದುರ್ತಾ ಇದ್ದಾವೆ. ಅವಕ್ಕೇನೋ ಇದು ಔಷಧಿ ಹೊಡಿಬೇಕು ಅಂತ ಅನಿಸುತ್ತೆ, ನಮಗೆ ಗೊತ್ತಿಲ್ಲ ಅದು ಔಷಧಿ ಹೊಡೆಯೋದು. ಸಿಕ್ಕಾಪಟ್ಟೆ ದೊಡ್ಡದಾಗ್ಬಿಟ್ಟಿದೆ ನಮ್ಮದು ದಾಳಿಂಬ್ರೆ ಗಿಡ. ಗಿಡದ ತುಂಬ ಹೂವು ಕಾಯಿ ಬಿಟ್ಟಿದ್ದಾವೆ ಸ್ನೇಹಿತರೆ. ನೋಡಿ, ಒಂದೆರಡು ದಾಳಂಬ್ರೆ ಕಾಯಿ ಬಂದಿದ್ದಾವೆ, ಹರ್ಕೊಳ್ಳೋಣ ಅಂತ. ಹರ್ಕೊಂಡು ದಾಳಂಬ್ರೆಯನ್ನು ಹೆಂಗಾಗಿದ್ದಾವೆ ಅಂತ ಕೂಡ ನಿಮಗೂ ಕೂಡ ಶೇರ್ ಮಾಡ್ತೀನಿ. ಇನ್ನೂ ಹೂವು ಭಾಳ ಉದುರು ಹೋಗ್ಬಿಟ್ಟಿದ್ದಾವೆ ನೋಡಿ ಬೆಳಗ್ಗೆನೆ. ಇಲ್ಲಿ ನೋಡಿ, ಹೇಳಿದ್ನಲ್ಲ ನಾನು ಎರಡು ದಾಳಂಬ್ರಿ ಕಾಯಿ ಬಂದಿದ್ದಾವಂತ. ಈ ಥರ ಕಟ್ ಮಾಡ್ತಾ ಇದ್ದೀವಿ. ಅದು ಹಣ್ಣಾಗಿದೋ ಇಲ್ಲೋ ಅಂತ ಭಾಳ ದಿನ ಆಗಿದ್ವು ಅವು, ಫಸ್ಟ್ಗೆ ಆಗಿದ್ವು ಅವು ಎರಡು ಹಣ್ಣು. ನೋಡೋಣ, ಸ್ವಲ್ಪ ದೊಡ್ಡ ಆಗಿಲ್ಲ ನೋಡೋಣ ಅಂತ ಹೆಚ್ಚ್ತಾ ಇದ್ದೀವಿ. ಆದರೆ ಕೆಂಪಾಗಿದೆ, ತುಂಬಾ ಚೆನ್ನಾಗಿದ್ದಾವೆ. ನಮ್ಮ ಫಸ್ಟ್ ದಾಳಂಬ್ರಿ ಹಣ್ಣು ನಮ್ಮ ಗಿಡದೊಳಗೆ ಆಗಿರೋದು. ಚುಮ್ಮಿ ಕೂಡ ತೋರಿಸ್ತಾ ಇದ್ದಾಳೆ ನೋಡಿ. ಫುಲ್ ರೆಡ್ ಆಗಿಲ್ಲ, ಒಂದು ಸ್ವಲ್ಪ ಪಿಂಕ್ ಪಿಂಕ್ ಇದ್ದಾವೆ. ಚುಮ್ಮಿನೂ ನೋಡಿ, ಮೋತಿನೂ ನೋಡಿ ರೆಡಿಯಾಗಿದೆ ದಾಳಂಬ್ರಿ ಹಣ್ಣು ತಿನ್ನೋಕ್ಕೆ. ಮೋತಿನೂ ಕೂಡ ದಾಳಿಂಬ್ರೆ ಹಣ್ಣು ತಿಂತಾ ಇದೆ ಸ್ನೇಹಿತರೆ. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳಿನ ಲಾಗ್ನಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.